ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕರೇ, ಶ್ರೀ ವಿಳಂಬಿ ನಾಮ ಸಂವತ್ಸರ ಪುಷ್ಯಮಾಸ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಜನವರಿ ತಿಂಗಳ ಹದಿನೇಳನೇ ತಾರೀಕು ಗುರುವಾರ. ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಯವರಿಗೆ ಯಾವ ಯಾವ ಫಲಾಫಲಗಳು ಇವೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರು ಇಂದು ತುಂಬಾ ಉಲ್ಲಾಸಭರಿತರಾಗಿರ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಬೆರೆಯುವುದರ ಜೊತೆಗೆ ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾ ಇರ್ತೀರಿ. ಆದರೆ ಯಾವುದೇ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ. ಭಯಗೊಳಿಸುವಂತಹ ವಿಚಾರಗಳಿಂದ ದೂರ ಇರ್ಲಿಕ್ಕಾಗಿ ಆದಷ್ಟು ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಿ. ನಿಮ್ಮ ನೆಚ್ಚಿನ ಗುರುಗಳ ಆಲಯಕ್ಕೋ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೋ ಭೇಟಿ ನೀಡೋದನ್ನು ಮರಿಬೇಡಿ. ವೃಷಭ, ನೀವು ಇಂದು ತುಂಬಾ ವಿಶ್ರಾಂತಿಯಿಂದಿದ್ದು ಸುಲಭದ ಕೆಲಸಗಳ ಪರಿಣಾಮವಾಗಿ ಸಾಕಷ್ಟು ಸಮಯ ಸಿಗತ್ತೆ. ಆದರೆ ನಿಮ್ಮ ಸಂಗಾತಿಗೆ ಕೆಲಸದ ಒತ್ತಡಗಳು ಹೆಚ್ಚಾಗಿರುತ್ತೆ. ಇದರಿಂದಾಗಿ ಕೌಟುಂಬಿಕ ಸಂತೋಷ ಸ್ವಲ್ಪ ಕಡಿಮೆ ಆಗಬಹುದು. ಸಂಗಾತಿಯನ್ನ ಆದಷ್ಟು ಖುಷಿಯಿಂದ ಇರುವಂತೆ ನೋಡಿಕೊಳ್ಳಿ. ಆರ್ಥಿಕವಾಗಿ ಲಾಭ ಆಗುವ ಸಾಧ್ಯತೆ ಇದೆ. ದೇವಾಲಯಕ್ಕೆ ಭೇಟಿ ನೀಡೋದನ್ನ ಮಾತ್ರ ಮರಿಬೇಡಿ ಈ ದಿನ. ಮಿಥುನ, ಸಂಬಂಧಿಕರ ಹೇಳಿಕೆ ಮಾತುಗಳನ್ನು ಮನಸ್ಸಿಗೆ ತೆಗೆದುಕೊಳ್ಳೋದು ಬೇಡ. ಹೊಗಳಿಕೆ ಮಾತುಗಳಿಂದ ಹೆಚ್ಚು ಹಿಗ್ಗಬೇಡಿ. ಮುಂದಿನ ಒತ್ತಡದ ದಿನಗಳನ್ನು ಎದುರಿಸಲು ಸಿದ್ಧರಾಗಿ ಆದಷ್ಟು ರಿಲ್ಯಾಕ್ಸ್ ಮಾಡಿ. ಸಾಧ್ಯ ಆದರೆ ಅಭ್ಯಂಜನ ಸ್ನಾನವನ್ನು ಮಾಡಿ. ಹಿತೈಷಿಗಳ ಹತ್ತಿರ ಬಹಳ ಹುಷಾರಾಗಿ ವ್ಯವಹಾರವನ್ನು ಮಾಡಿ. ಈ ದಿನ ಸ್ವಲ್ಪ ಕಷ್ಟಪಟ್ಟರೆ ಸಿಗುವಂತಹ ಹಣಕಾಸು ಇಂದು ಸಿಗುವಂತಹ ಸಾಧ್ಯತೆ ಇದೆ. ವೀರ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ, ನಿಮಗೆ ಶುಭ ಆಗುತ್ತೆ. ಕರ್ಕಾಟಕ, ಇಂದು ನಿಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಸಾಧ್ಯ ಆದಷ್ಟು ಕುಟುಂಬದವರ ಜೊತೆ ಖುಷಿಯಾಗಿರೋಕೆ ಪ್ರಯತ್ನವನ್ನ ಮಾಡಿ. ನಿಮ್ಮ ಸಹವರ್ತಿಗಳು ತುಂಬಾ ಸಹಕಾರ ನೀಡ್ತಾರೆ. ಈ ದಿನ ಯಾವುದಾದರೂ ಅಪೂರ್ಣ ಕೆಲಸ ಇದ್ದರೆ ಒಟ್ಟಿಗೆ ಸೇರಿ ಅದನ್ನ ಪೂರ್ಣಗೊಳಿಸ್ತೀರಿ. ಪ್ರವಾಸಕ್ಕೆ ಹೋಗುವ ಯೋಚನೆಗಳು ಬರಬಹುದು. ನಿಮ್ಮ ಕೆಲಸಕ್ಕೆ ಎಲ್ಲರೂ ಈ ದಿನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಆದರೆ ನವಗ್ರಹ ದೇವಾಲಯವನ್ನ ಭೇಟಿ ಮಾಡಿ, ನಿಮಗೆ ಉತ್ತಮ ಭವಿಷ್ಯ ಇದೆ. ಸಿಂಹ, ಆರೋಗ್ಯದಲ್ಲಿ ಏರುಪೇರು. ಕುಟುಂಬದವರ ಜೊತೆ ಜಾಗರೂಕವಾಗಿ ವರ್ತನೆ ಮಾಡಿ. ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ ವಹಿಸುವುದು ಉತ್ತಮ. ಪ್ರಶಂಸೆಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತವೆ. ಆದರೆ ವದಂತಿಗಳಿಂದ ಸ್ವಲ್ಪ ದೂರ ಇರಿ. ಆದಷ್ಟು ಇತರರಿಗೆ ಸಹಾಯ ಮಾಡೋದನ್ನು ಮಾತ್ರ ಮರಿಬೇಡಿ. ಕನ್ಯಾ, ಈ ದಿನ ನೀವು ಆದಷ್ಟು ಪ್ರಯಾಣ ಮಾಡೋದು ಬೇಡ. ದೂರದ ಪ್ರಯಾಣವನ್ನ ಮುಂದಕ್ಕೆ ಹಾಕಿ. ನಿಮ್ಮ ಸಂಗಾತಿಯೊಂದಿಗಿನ ಬಾಂಧವ್ಯ ಅತ್ಯುತ್ತಮವಾಗಿರುತ್ತೆ. ಕೆಟ್ಟ ಚಟಗಳಿಂದ ಹೊರಬರಲಿಕ್ಕೆ ಇವತ್ತು ನಿಮಗೆ ಒಳ್ಳೆಯ ಅವಕಾಶ. ಆರ್ಥಿಕ ವಿಚಾರಗಳಲ್ಲಿ ತುಂಬಾ ಎಚ್ಚರಿಕೆ ವಹಿಸೋದು ಉತ್ತಮ. ಯಾವುದಾದರೂ ದೇವಾಲಯಕ್ಕೆ ಹಸುವಿನ ಹಾಲನ್ನ ದಾನ ಮಾಡೋದನ್ನ ಮಾತ್ರ ಮರಿಬೇಡಿ. ತುಲಾ, ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಅವಕಾಶ ಈ ದಿನ ಇದೆ. ಆದರೆ ಅನೇಕ ಬಾರಿ ಯೋಚನೆಯನ್ನ ಮಾಡಿ ನಿಮ್ಮ ನಿರ್ಧಾರವನ್ನ ತೆಗೆದುಕೊಳ್ಳಿ. ನಿಮ್ಮ ಮನೋ ಅಭಿಲಾಷೆಯನ್ನ ಆದಷ್ಟು ಇತರರಿಗೆ ತಿಳಿಸಬೇಡಿ. ಈ ದಿನ ಮನೆಯ ಸದಸ್ಯರೇ ನಿಮ್ಮ ಮೇಲೆ ಅಸೂಯೆಯನ್ನ ವ್ಯಕ್ತಪಡಿಸಬಹುದು. ಆದರೂ ಶಾಂತ ಚಿತ್ತರಾಗಿರಲು ಪ್ರಯತ್ನವನ್ನು ಮಾಡಿ. ಯಾವುದೇ ಪರಿಸ್ಥಿತಿ ಕೈಮೀರಿ ಹೋಗಲು ಅವಕಾಶ ಕೊಡಬೇಡಿ. ಬಿಳಿಯ ಬಣ್ಣದ ವಸ್ತ್ರವನ್ನ ಧರಿಸುವುದು ಉತ್ತಮ ಈ ದಿನ.
ವೃಶ್ಚಿಕ, ನಿಮ್ಮ ಸಂಗಾತಿಯ ಮೇಲೆ ನಿಮಗೆ ಬಹಳ ಪರಿಣಾಮವನ್ನು ಬೀರ್ತಾರೆ ಈ ದಿನ. ಉದ್ಯೋಗದಲ್ಲಿ ಭಾರಿ ಪ್ರಶಂಸೆ ಸಿಗುವ ಸಾಧ್ಯತೆ ಇದೆ. ಇಂದು ನೀವು ಬಹಳ ಉಲ್ಲಾಸದಿಂದ ಇರ್ತೀರಿ. ಆರ್ಥಿಕ ಧನಲಾಭ ಉಂಟಾಗತ್ತೆ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಜೊತೆ ಹಠ ಸಾಧನೆ ಮಾಡುವಂತಹ ಸಾಧ್ಯತೆ ಇದೆ. ನಿಮಗೆ ಒತ್ತಡಗಳು ಹೆಚ್ಚಿದ್ದರೂ ಆರೋಗ್ಯ ಉತ್ತಮವಾಗಿರುತ್ತೆ. ನಿಮ್ಮ ಮಕ್ಕಳೊಂದಿಗೆ, ಕಿರಿಯರೊಂದಿಗೆ ಪ್ರೀತಿಯಿಂದ ಮಾತನಾಡಿ ಈ ದಿನ. ಧನುಸ್ಸು, ಸದಾ ಖುಷಿಯಾಗಿರುವುದು, ಧನಾತ್ಮಕ ಚಿಂತನೆ ಮುಂತಾದ ವಿಷಯಗಳು ನಿಮ್ಮ ಸುತ್ತಮುತ್ತಲಿನವರನ್ನ ಸಂತೋಷನನ್ನಾಗಿರಿಸುತ್ತೆ. ಆದರೆ ಸಂಗಾತಿಯ ಜೊತೆ ಮಾತನಾಡುವಾಗ ಆದಷ್ಟು ಸೌಮ್ಯವಾಗಿರಿ. ಇಂದು ನೀವು ಅಂದುಕೊಂಡಂತೆಯೇ ಕೆಲಸಗಳು ನಡೆಯುತ್ತವೆ. ಇಂದು ಹೊಸ ವಿಚಾರಗಳನ್ನು ತಿಳಿದುಕೊಳ್ತೀರಿ. ನಿಮ್ಮ ಸಂಗಾತಿಯ ಜೊತೆ ಪದ್ಮಾವತಿ ಸಮೇತ ಶ್ರೀನಿವಾಸನ ದೇವಾಲಯಕ್ಕೆ ಭೇಟಿ ನೀಡಿ, ಶುಭವಾಗುತ್ತೆ. ಮಕರ, ನಿಮ್ಮ ಹೊಸ ಯೋಚನೆಗಳನ್ನ ಕಾರ್ಯಗತವಾಗಿಸಲು ಪ್ರಯತ್ನ ಮಾಡಿ ಈ ದಿನ. ನಿಮ್ಮ ಸಂಗಾತಿಯ ವಿಷಯದಲ್ಲಿ ಹೆಚ್ಚು ತಲೆ ಹಾಕುವುದು ಬೇಡ. ಒತ್ತಡ ಜಾಸ್ತಿಯಾದರೂ ಸಹ ಯಾರೊಂದಿಗೂ ಜಗಳವಾಡದಿರಲು ಪ್ರಯತ್ನವನ್ನು ಮಾಡಿ. ಸಹೋದ್ಯೋಗಿಗಳೊಂದಿಗೆ ಶೀತಲ ಸಮರ ಆಗುವಂತಹ ಸಾಧ್ಯತೆ ಇದೆ. ಶುದ್ಧವಾದ ಅರಿಶಿನವನ್ನ ಹಾಲಿನಲ್ಲಿ ಬೆರೆಸಿ ಕುಡಿಯೋದನ್ನ ಮರಿಬೇಡಿ ಈ ದಿನ. ಕುಂಭ, ನಿಮ್ಮ ಸಂಗಾತಿಯೊಂದಿಗಿನ ಒಡನಾಟ ಅತ್ಯುತ್ತಮವಾಗಿರುತ್ತೆ. ಬಹಳ ಚೈತನ್ಯಯುಕ್ತವಾಗಿರ್ತೀರಿ. ಯಾವುದೇ ಕೆಲಸವನ್ನಾದರೂ ತ್ವರಿತಗತಿಯಲ್ಲಿ ಮುಗಿಸ್ತೀರಿ. ಇಂದಿನ ಅನುಭವದಿಂದ ಹೊಸ ಪಾಠವನ್ನು ಕಲಿತೀರಿ ನೀವು. ನಿಮ್ಮ ಪಾಲುದಾರರೊಂದಿಗೆ ಸಂಬಂಧ ಅಷ್ಟೇನು ಉತ್ತಮವಾಗಿರೋದಿಲ್ಲ. ವಿಷ್ಣು ದೇವಾಲಯಕ್ಕೆ ಭೇಟಿ ನೀಡೋದನ್ನ ಮರಿಬೇಡಿ ಈ ದಿನ. ಮೀನ, ಮಕ್ಕಳ ಪ್ರಗತಿ ನಿಮಗೆ ತುಂಬಾ ಖುಷಿಯನ್ನ ನೀಡುತ್ತೆ. ಆತುರದ ನಿರ್ಧಾರ ತೆಗೆದುಕೊಂಡು ನಂತರ ಪಶ್ಚಾತ್ತಾಪ ಪಡಬೇಡಿ. ಬಾಕಿ ಇರುವ ಸಾಲಗಳನ್ನು ಮರ ಮರಳಿ ಪಡೆಯಲು ಉತ್ತಮವಾದಂತಹ ದಿನ. ನಿಮ್ಮ ಕೌಟುಂಬಿಕ ಜೀವನ ಇಂದು ಉಲ್ಲಾಸಭರಿತವಾಗಿರುತ್ತೆ. ಈ ದಿನ ನಿಮ್ಮ ಕೆಲವು ಕನಸುಗಳು ಸಂಗಾತಿಯ ದೆಸೆಯಿಂದ ನನಸಾಗತ್ತೆ. ಯಾವುದಾದರೂ ದೇವಾಲಯಕ್ಕೆ ಭೇಟಿ ನೀಡೋದನ್ನ ಮರಿಬೇಡಿ ಈ ದಿನ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ಈ ದಿನದ ರಾಶಿ ಭವಿಷ್ಯವನ್ನ ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೇಷ ತುಲಾ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಒಂದು, ಕರ್ಕಾಟಕ ಎರಡು, ವೃಶ್ಚಿಕ ಮೂರು, ಮೀನರಾಶಿಯವರಿಗೆ ನಾಲ್ಕು, ಕುಂಭ ಆರು, ಮಕರ ರಾಶಿಯವರಿಗೆ ಎಂಟು, ವೃಷಭ ಸಿಂಹ ಧನಸ್ಸು ರಾಶಿಯವರಿಗೆ ಒಂಬತ್ತು ಅದೃಷ್ಟ ಸಂಖ್ಯೆ ಇದ್ದು, ನಿಮ್ಮ ವ್ಯವಹಾರಗಳನ್ನ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ಹೊಂದಾಣಿಕೆ ಮಾಡಿಕೊಳ್ಳಿ. ದಿನ ಇಡೀ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.